ಹೋದು ಹೋಗಿ ನೀನು ಸ್ವಲ್ಪ ಆಂಟಿ ಆಂಟಿ ಚೇತನ್ ಜ ಜೋಳ ತರಿಸ್ತಾರಲ್ಲ, ವಿಡಿಯೋ ಮಾಡ್ಕೊಂಬರ್ತೀಯ ಅಮ್ಮ? ನೀವು ಹೋದ್ರೆ ಲೇಟ್ ಆಗುತ್ತೆ ಮಾಡಿ ಸ್ನೇಹಿತರೆ. ಅಭಿಷೇಕ ಮಾಡಿಸ್ಯಾರಿ ಮುಂಜಾನೆ ಹೋಗ್ತಾರೆ ಅವ್ರು ಟ್ರೈನಾಗ. ಒಂದು ಸ್ವಲ್ಪ ಹೋದ್ ಅಭ್ಯಾಸ ಯಾಕೆ ಹೋಮ್ವರ್ಕ್ ಏನೂ ಕೊಟ್ಟಿಲ್ಲ. ಟೈಮ್ ಹನ್ನೊಂದು ಹತ್ತಾಗೈತೆ ನೋಡಿ. ಇನ್ನೂ ನಾಷ್ಟ ಎಲ್ಲ ಫುಲ್ ಒಗಿ ಹಿಡ್ದೈತೆ ನೋಡಿ ಸ್ನೇಹಿತರೆ. ಮನ್ಯಾಗ ಫುಲ್ ಒಗಿ ಅವ್ವ ಬ್ಯಾಳಿ ಬಸ್ತಾಳ. ಏನು ಮಾಡಕತ್ತೀಯಮ್ಮ?
ಅಂತ ಹೇಳಿ
ಸುಡ್ತೀಯ? ಹಸಿ ಕೊಬ್ಬರಿ ಒಣ ಕೊಬ್ಬರಿ ಹಾಕ್ ಬೇ.
ಒಣ ಕೊಬ್ಬರಿ ಕ್ಯಾರ್ದಾಗತ್ತ.
ಅದು ಕಲ್ಲಿಟ್ಟದು ಅದನ್ನಾಕಿ ಅದು ಕಲ್ಲಿಟ್ಟತ್ತು ನೀನು.
ಹೌದು, ಅದಲ್ಲ ಇದನ್ನ ಯವ ಯಾವ ಇಟ್ಟಾಳ ಇಟ್ಟ ಪುಟಾಣಿ ಇಟ್ಟಿದ್ದಂಗೆ ಐತೆ ಮೊನ್ನೆ ಅಂತ ಮಾಡಿ ಯಾವ್ದು ಇಟ್ಟಾಳ ಇಟ್ಟಾಳ.
ಹೌದನ? ಹುಟ್ಟು ಊರ್ನ ಬಸ್ ತಿರುಗಿ
ನಾವು ಯಾವಾಗ ಆಕಿ ಬಂದು ಯಾವಾಗ ಮಾತಾಡ್ತೀವಿ ಕೆಲಸದಲ್ಲಿ ಒಂದು ಒಂದು ಅಗಳು ಕೆಲವುದ ನಾವು ತಲೆ ಕೆಲಸ ಮಾಡ ಯಾವಾಗ ತಂದು ಹೋಗಿ ಒಂದು ಕೆಲಸ ಸುಮ್ಮನೆ ಅಡ್ಯಾಡ ಒಂದು ಕೆಲಸ ನಾವು.
ನಮ್ಮ ಅಕ್ಕ ಕೆಲಸ ಅಲ್ರಿ, ನಮ್ಮ ಅವ್ವಗ ಬೇಜಾರಾಗೈತೆ ಸ್ನೇಹಿತರೆ. ಚುಮ್ಮ ಸುಸ್ಲ ಬಾ ಮಾಡೀನಿ, ಬೈಯಾಕತ್ತಾರ್ರಿ.
ಹ್ಞೂ ಖರೆ ಆಕಿ ಒಂದು ಒಂದು ಅಗಳು ಒಂದು ತುಣುಕು ಮಗಳು ಕೆಲ್ಸ್ಯಾಳ ಅಂದೇನು.
ನಮ್ಮ ಕೈ ದೊಡ್ಡದೈತೆ ನೋಡಿ. ಯಾಕೆ ಕಳ್ಸ್ಬೋದು? ಕೈ ದೊಡ್ಡದು ಯಾಕೆ ಕೊಡ್ಬೇಕು ನನಗೆ? ನೀನೇ ಹಡ್ದಿಯಲ್ಲ, ಆಕಿನ ಹೆಂಗೆ ಹಡ್ದಿ, ನನ್ನ ಹೆಂಗೆ ಹಡ್ದಿ?
ನಿಂಬಲ್ಲಿ ಅದು ಸಣ್ಣತನ ಕಮ್ಮ ಹಂಗೆ ಮಾಡ್ತೀನಿ ಮಾಡ್ತೀನಿ ಹೋಗುತ್ತಂದ್ರೆ ಎದಕ್ಕೊಂದು ಕಟ್ಟಿಗೆಟ್ಟೆ ದುಡ್ಡು ಹಾಳು ಮಾಡಿ ಕೇಳಿದ ಎದಕ್ಕೊಂತ.
ಹೌದಾ? ನೋಡಿ ಸ್ನೇಹಿತರೆ, ಅವ್ವ ಬ್ಯಾಳಿಗೆ ಹಾಕಿ ಬ್ಯಾಳಿ ಬಸ್ತು ಹೂರ್ಣ ರೆಡಿ ಆಗೈತ್ರಿ. ಹಿಟ್ಟು ನಾದಕತ್ತಾಳವ್ವ. ಸಜ್ಜ ಸಾಂಬಾರು ಅನ್ನ ಹೋಳ್ಗೆ ಆಗ್ಬೇಕು ಸ್ನೇಹಿತರೆ. ಸುಸ್ಲ ಮಾಡಿದ್ದೀನಿ ರೀ, ಭಾಳ ಆಗೈತೆ ರೀ ಮಾಡ್ರಾಗ. ನನ್ನ ಕೈ ಸ್ವಲ್ಪ ಸಾಂದಲ್ರಿ ನೋಡಿ. ಇಷ್ಟು ಸುಸ್ಲ ಕಂಡಪಟ್ಟಿ ಸುಸ್ಲ ಮಾಡೀನಿ ರೀ. ಮಾಮಾರು ತಿನ್ನಲಿಲ್ಲ, ಅದು ಹೆಂಗಾಗೈತೆ ಹೆಂಗಿಲ್ಲ ಗೊತ್ತಿಲ್ಲ. ಸ್ವಲ್ಪ ತಿಂದ್ರೆ ಅವರು ಕೂಡ ಸುಸ್ಲು ಭಾಳ ಅದಕ್ಕೆ ಅವ ಒದರಾಡಕತ್ತಾವ ನೋಡಿ. ಏನು ಮಾಡಿ ಕೈ ಹೆಂಗೆ ಸ್ನೇಹಿತರೆ, ಸ್ವಲ್ಪ ಮಾಡ್ಬೇಕತ್ತೀನಿ, ಭಾಳ ಆಗೇ ಬಿಡ್ತಾರೆ.
ನಾ ತುಡ್ದಾರ ಇನ್ನ ಯಾರು ಬಂದು ಹಾಕ್ಯಾರ ಕೊಡಕ್ಕೆ ಈಗ ಯಾರು ಬರ್ತಾರೆ?
ಯಾರೋ ಬಂದು ನೀನು ನೋಡಿ ರೆಡಿ ಸಾಲಿಲ್ಲ, ಅವ್ರು ಯಾರೋ ಬರ್ತಾ ಹುಡ್ರುಗಳ ಅಂತ ನಾನು
ಯಾವ ಬರ್ತಾರೆ ಈಗ ಅವ್ರ ಮನ್ಯಾಗ ಈ ಮಳೆ ಒಂದು ಹತ್ತೈತಿ.
ಅಕ್ಕಾರ ಅವ್ರು ನಾಷ್ಟ ಕರೀತಾರ ತಾ ಮಾಡಿದ್ನೇವ. ಅದು ನಾವು ಮಾಡಿದಾಗ ತಾವನ್ನಾತು
ಆಕಿ ಬೈ ತಿಂದಾರ ಹೋಗೋಣ ಮಾಡಿ ಮಾಡಿ.
ನಾ ಜಾಕ ಮಾಡಿಲ್ಲ. ನಾ ಗುಡಿಗೆ ಹೋಗು ನಾಷ್ಟ ಇದು ಪ್ರಸಾದ ತೊಗೊಂಬರೋಣ ಅಂತ ಆಕಿ ಅಂದ್ಲು.
ಹ್ಞೂ ನೀನು ಚೆನ್ನಾಗಿಲ್ಲ.
ಬನ್ನಿ ಸ್ನೇಹಿತರೆ, ನಾಷ್ಟ ಮಾಡ್ತೀನಿ, ಮತ್ತೆ ಸಿಗ್ತೀನಿ. ನನ್ನ ಕೈ
ಮಾಡ ಮಾಡ ಏನಾಗ್ತಿ
ಬ್ಯಾಸ್ ಬೇಜಾರು ಆಕತೈತ್ರಿ ನನಗೆ. ಮಾಡ ಮಾಡಿಬಿಡ್ತೀನಿ ರೀ, ಹಿಂದಗಡೆ ಬೇಜಾರು ಮಾಡ್ಕೋತೀನಿ, ಎದಕ್ಕೂ ಆಗಲ್ಲ ರೀ. ಮತ್ತು ಅವಾಗನ ಒದರಾಡ್ತೀನಿ ರೀ ಮಾಡ್ಕೇರಿ. ಏನು ಮಾಡ್ಬೇಕು ರೀ ಅದು ಕೈಗೂ ಏನೋ ಅಂತಾರಲ್ಲ ಹಂಗೆ ಅದು ಕೈನೇ ಹಂಗೈತೆ ನೋಡ್ತಿಲ್ಲ ವಿಡಿಯೋದಾಗ. ಇವತ್ತಿದ್ರು ಅಡಿ ಜಾಸ್ತಿನೇ ರೀ ನಂದು. ಅವಾಗೂ ಹಿಂಗೆ ಬೇಸ್ಕೊತಿದ್ದೀನಿ ರೀ ಅವ್ವ ಮೊದಲು ನಮ್ಮ ಗಂಡ ಮನೆಗೆ ಹೋಗೋಕ್ಕಿಂತ ಮೊದಲಾದ್ರೂ. ಈಗ ಇದಕ್ಕೆ ಜಗಳ ಆಗ್ತದೆ ನಮ್ಮ ಮನ್ಯಾಗ. ಸುಳ್ಳು ಯಾಕೆ ಹೇಳ್ಬೇಕು ಅಡ್ಗೆ ನಮ್ಮ ಅಕ್ಕ ಒಂದಾಗ ಕೆಡ್ಸಲ್ಲ ರೀ, ಎಷ್ಟು ಬೇಕು ಅಷ್ಟೇ ಮಾಡ್ಕೋತಮ್ಮ.
ಮಗಳು ಒಂದಿನ ಬಂದಕ್ಕಿ ಒಂದು ತುಣು ಕಡಿಗೆ ಕೆಲಸ ನಮ್ಮ ಮನ್ಯಾಗ.
ಹಾಂ
ಒಂದ್ ತುಣುಕಿಗೆ ನಾ ತಿಪ್ಪಿಗೆ ಹಾಕಲ್ಲ ನೋಡು, ಒಂದ್ ಅಗಳ ಅನ್ನ ಹಾಕಲ್ಲ, ಒಂದೊಂದು ತುಣುಕು ತುಪ್ಪ.
ಏನು ಮಾಡ್ಬೇಕು ಬೇ ಉಸಿರು ಹಂಗೆ ಐದು ಬಸ್ ಸಮಾಧಾನ ಅದು ಗೊತ್ತೈತಿಲ್ಲ ನಿನಗೂ.
ಅಲ್ಲ ಅಂದ್ರೆ ಹಂಗೆ ಮಾಡ್ಕೊಂಡು ಉಣ್ಬೇಕಂತ ನೀವು ದುಡ್ದು ಕತ್ತಿಗತೆ ದುಡ್ಡು ತಂದು ಮಾಡಿದ್ರೆ ಏನ್ ಮಾಡಕ್ಕಾಗಿ?
ಏನು ಗೊತ್ತಿಲ್ಲವ ನನಗೆ ಅದು ಏನು ಮಾಡೋಕ್ಕಾಗಲ್ಲ.
ಚೆಲ್ಲುದು ಇದ್ ಮಾಡಿ ಚೆಲ್ಲಿದ್ರೆ ಅದಕ್ಕೆ ಬಂದು ಬಡ್ದಿದ್ದ ಕರೆ, ಮಾಡಿದ್ದ ಕರೆ.
ಮತ್ತು ಅದು ಯಾ
ನಾ ಹಂಗಾರ ಮಾಡಿ ನಾವು ನಾನು ಇವತ್ತಿನ ನಾಯಿ ಅಂದ್ರೆ ನಾ ಅದು ಹೋಗುತ್ತೆ ಬೋದಿಲ್ಲ.
ನೀ ಮತ್ತು ಆಕಿನ ಹೆಂಗೆ ಆಡಿದಿ, ನನ್ನ ಹೆಂಗೆ ಆಡಿದೆ ಯವ್ವ ತಾಯವ್ವ? ಹಾಂ, ಮತ್ತು ನಾ ಮಾಡಂಗೆ ಮಾಡೀನಿ. ಮತ್ತು ಅದು ಒಂದು ಪುಟ್ಟಿ ಸೊಸೆನೇ ಅರ್ಧ ಪುಟ್ಟಿ.
ಆಕಿಗೆ ಅಷ್ಟು ರೂಢಿ ಬಿದ್ದು ಬಿಟ್ಟೈತಿ ಮಾಡಿ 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 ಮಾಡಿ. ಆಕಿ ಅದೇ ಕೈ ನಾ ಹೊರತಾಗಿ ಹೊಳ್ಳೆ ಮಿಳ್ಳೆ ಮಾಡ್ತಾಳೆ, ಹೊರತಾಗಿ ಬ ಹೆಚ್ಚಿಗೆ ಮಾಡಲ್ಲ ಆಕಿ.
ಅದು ಹೆಂಗೆ ನೋಡು.
ಹಿಂಗ ಆಕಿನ ಸ್ವಭಾವ ಹಂಗ. ನಾ ಕಮ್ಮ ಮತ್ತೆ ಮಾಡಿಕೊಡ್ತಾಳ, ಬ್ಯಾಸರ ಮಾಡ್ಕೊಡ್ತಾಳ.
ಬನ್ನಿ ಸ್ನೇಹಿತರೆ, ಹಿಂಗೈತೆ ನೋಡ್ರಿ ನಮ್ಮ ಅಕ್ಕಂದು ಹಂಗೈತ್ರಿ, ನಂದು ಹಿಂಗೈತಿ.
ಚಲೋ ಚಲೋ ಸುದ್ದಿಲ್ಲ.
ನಾನು ನೋಡಿದ್ದ ಹಣೆ ಬರ ಐತ್ರಿ, ನಿಮಗೆಲ್ಲ ಗೊತ್ತೈತೆ. ನಂದು ಒಂದು ಸ್ವಲ್ಪ ಜಾಸ್ತಿ ಮಾಡೋದು ತಿನ್ನೋದು ಕಡೆ ಕಡಿಮೆ ರೀ. ಗಡಿಯಾಗಿರೋದು ನಾನು ಒಳಗಿರ್ಲಿ ಅನ್ನೋದು ಭಾಳ ಚಟ ಸುಮಾರು ಅದಾರ ಅಂತ ಏನೂ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಅದು ರಕ್ತಾಗ ಬೆರ್ತು ಬಿಟ್ಟೈತ್ರಿ, ಈಗೆಲ್ಲ ಆಗಲ್ಲ. ನಮ್ಮ ಶ್ರಾವಣಿಯರ ಅಪ್ಪಾರು ತೀರ್ಕೊಂಡು ಬಂದು ಇಲ್ಲೇ ಇದ್ದೆ, ಶ್ರಾವಣಿ ಡಿಲೆವರಿ ಆಗ ಆಯ್ತು, ಎರಡು ವರ್ಷ ತನಕ ಇಲ್ಲೇ ಇದ್ನಲ್ಲ. ಅವಾಗಾದರೂ ಅವಾಗ ನನಗೆ ಜಗಳ ಬರೋದು ಇದಕ್ಕೆ ರೀ. ನಾ ಹೆಚ್ಚಿಗೆ ಅಡುಗೆ ಮಾಡಿ ಚೆಲ್ಲದಕ್ಕೆ ರೀ, ನಮ್ಮವ್ವ ಬೈದಕ್ಕೆ ಏನು ಮಾಡ್ಬೇಕು ಹೋಗಂತ ನಮ್ಮವ್ವ ಕೊಕ್ಕಮ್ಮ ಮಸ್ತು ಮಾಡ್ತಿದ್ದೆ. ಮತ್ತು ಅಲ್ಲಿ ಹೋದ್ರೆ ನಮ್ಮ ಮನೆಗೆ ಹೋಗೀನಿ ರೀ, ನಂದೇ ಕೈ ನಾನೇ ದುಡಿಯೋಕೆ ನಾನೇ ತರಕಿರಿ. ಆದರೂ ಅಲ್ಲಿನೂ ಜಾಸ್ತಿ ಮಾಡ್ತಿರ್ತೀನಿ, ಚೆಲ್ತಿರ್ತೀನಿ. ಆದ್ರೆ ಅವ್ವಾಗ ಹೇಳಲ್ರಿ, ಬೈತಾಳಂತ. ಏನು ಮಾಡೋದು ರೀ? ಅದು ಹೆಂಗೆ ಸ್ನೇಹಿತರೆ, ನೀವೇ ಅದು ಕಮೆಂಟ್ ಹಾಕ್ರಿ, ಉತ್ತರ ಏನು ನನ್ಗೆ ತಿಳಿಯವಲ್ದು. ಯಾಕೆ ಅವ್ವ ಬೈತಾ? ಅವ್ವ ಬೈಯೋದು ಕರೆಕ್ಟ್ ರೀ, ಆದ್ರೆ ಆ್ಯಕ್ಚುಲಿ ಅವ್ವ ಬೈಯೋದು ಕರೆಕ್ಟ. ಕೈ ಕೈ ಸ್ವಲ್ಪ ಸಾಂದ್ ಆಗ್ಬೇಕು ರೀ, ಆಗಲ್ಲ ರೀ ಅದು ಹಂಗೆ. ಅದು ಏನೋ ಅಂತಾರಲ್ಲ, ಅದು ಏನೋ ಹುಟ್ಟು ಏನೋ ಅಂತಾರಲ್ಲವ, ದ್ಯಾಮಕ್ಕತ್ತಿ ಅಷ್ಟೇ ಬೇಕು, ಶವಕತ್ತಿ ಹೋದ್ರಲ್ಲ. ಶಶಿಕಲಾನ ಏನು ಬೇಕು?
ಕಾಯಿ ಅಂತ.
ಕಾಯಿ ಅದಾವು ಎರಡ ಒಂದು ಮೂವತ್ತು.
ಹೆಂಗ?
ನಿಮ್ಮಪ್ಪ ಇದ್ನಲ್ಲ ಕಾಯಿ ತುಟ್ಟಿಗ ಈಗ.
ಮೂವತ್ತು ರೂಪಾಯಿ ಒಂದು.
ಹ್ಞೂ ತೆಲ್ ತೊಗೊಂಡು ಇವತ್ತೇನು ಜಾತ್ರೆಕ ಈ ಐದಕ್ಕ ಇವು ನಾವು ಮಳೆ ಇದೊಂದು ಕಿಚ್ಚಿ ಕಿಚ್ಚಿ ಮಳ್ಯಾಗ ತೇರು ನೋಡಾಕ ಚಂದಲ್ಲ.
ಹ್ಞೂ. ಕಸ್ತೂರಿ.
ಬೇಜಾರು ಆಕತೈತಿ ನನಗೂ, ಉಣ್ಣಂಗೆ ಆಗವಲ್ದು ನೋಡ್ರಿ. ಮಾಡಿಂದ ಮಾಡ ಮಾಡಿಬಿಡ್ತೀನಿ ರೀ, ಹಿಂದಾಗಡೆ ಪಶ್ಚಾತ್ತಾಪ ಪಡ್ಕೋತೀನಿ, ಆದ್ರೆ ಏನು ಮಾಡೋಕ್ಕಾಗಲ್ಲ ರೀ.
ಅದನ್ನ ಅನುಭವ.
ಒಂದಕ್ಕೆ ಜೊಬ್ರದಾಗ ಹಾಕ್ಸಕತ್ತಾರ, ತಗೋತಾರ.
ಟೈಮು ಮೂರು ಗಂಟೆ ಆಗೈತ್ರಿ. ಹಾಂ ಸಾಕು, ಐದು ಕಾಯಿ ಸಾಕು, ಐದೇ ಅಂತ ಕಾಯಿ ಬಂದಿದ್ರಿ ಐದು ಕಾಯಿ. ನಂಗೆ ಆರಾಮಿಲ್ಲ, ಸುಲಿಯಲ್ಲ ಅಂದೆ. ಅವ್ವ ಹೋಳ್ಗೆ ಮಾಡಕತ್ತಿಲ್ಲ, ನಾನೇ ಸುಲ್ಕೋತಿದ್ದ ಗೋಶನಿ ಲವಿ ಸುಲ್ಯಾಕತ್ತ ಹೊಡೀರಿ. ಐದು ಕಾಯಿ ಐದೇ ಸಾಕು. ಭಾಳ ಮಂದಿ ಅವನೇ ಹೋದಾರ ಕಾಯಿ, ಎಲ್ಲರೂ ಇಲ್ಲೇ ಹೋದಾರೆ. ಅದಕ್ಕೆ ಸುಲಿ ಹೊರಗೆ ಇಟ್ಬಿಟ್ಟಿವಿ. ಜಾತ್ರೆ ಎಲ್ಲ ಚಲೋ ಇರ್ತಾವ ಕಾಯಿ, ಬಂದು ಹೋಯ್ತಾರಲ್ಲ. ಮತ್ತು ಅಲ್ಲಿ ಕೆಟ್ಟಿರ್ತಾವ ಅಂತೇಳಿ ಕೊಬ್ಬರಿ ಪಬ್ಬರಿ ಚಲೋ ಇರ್ತಾವೆ, ತಾಜಾ ಕಾಯಿ ಇರ್ತದೆ, ಇಲ್ಲೇ ಬರ್ತಾರೆ ಎಲ್ಲರೂ. ಬನ್ನಿ ಸ್ನೇಹಿತರೆ, ಹೊಳ್ಯಾಕ ಹೋಗೋನು. ಅವು ಏನು ಮಾಡಕತ್ತಾವ ನೋಡೋಣ ಬನ್ನಿ. ಯವ್ವ ಅವಿನೇ ಸುಲ್ಯಾಕ ಹಚ್ಚೀನಿ ಬೇ ಯವ್ವ.
ಹ್ಞೂ ಯಾಕಂದ್ರೆ
ಮತ್ತು ನನಗೂ ಆರಾಮಿಲ್ಲ, ನೀನು ಹೋಳ್ಗೆ ಮಾಡಕೈತಿಲ್ಲ, ಹಂಗೆ ಸುಲಿದಾರ ಕೊಡ್ತೀನಿ.
ಯಾರು ಯಾರ್ಯಾವ ತಾಯಿ ಬಂದರು?
ಕನಕಪ್ಪನ ಮಗಳು ಕನಕಪ್ಪನ ಮಗಳು ಐದು ಕಾಯಿ ಅಂತ ಸುಲ್ಯಾಕತ್ತ.
ಹ್ಞೂ
ಆಕಿ ಮಂಗಳೂರ ಸುಲ್ ರೂಢ ಐತಂತ ಸುಲಿತೀನಲ್ಲ.
ಹ್ಞೂ
ರೊಕ್ಕ ನೋಡಿ ನಮ್ಗೆ ನೀವು ರೊಕ್ಕ ಯಾ ಗೋಡ್ಸೇನಿ ಕಾಯಿ ರೊಕ್ಕ ಅಯ್ಯೋ ಮಾಡ್ತೀವಿ ಬಿಡಿ, ನಮ್ಗೆ ಮಾಡ್ತಿಲ್ಲ, ಯಾರಿಗೆ ಮಾಡ್ತಿ, ಇಟ್ಕೋ ರೊಕ್ಕ ನಿಂತ.
ಬೈಡಿಸ್ತೀನಿ ನಾಳೆ. ಹ್ಞೂ
ನೋಡಿ ಸ್ನೇಹಿತರೆ, ಅವ್ವ ಹೋಳ್ಗೆ ಮಾಡಾಕತ್ತಾಳ. ಇದು ಹೋಳ್ಗೆ ಶೀಟ್ ಏನು ಬೇ ಅದು?
ಹ್ಞೂ ಹೋಳಿಗೆ ಶೀಟು ಹಿಂಗೆ ಹಂಚಿಗೆ ಹಾಕಿ ಉರಿ ಭಾಳ ಇದ್ದಾಗ ಇದಾಗೈತೆ ಅಷ್ಟೆ.
ಹ್ಞೂ ಹ್ಞೂ ಹೋಳ್ಗೆ ಮಾಡ್ಯಾರ್ರಿ. ಮೂರು ಗಂಟೆ ಆಗೈತೆ ಟೈಮು. ಆ ಹೋಳ್ಗೆ ವಾಸನೆ ಬರಾಕತ್ತಿ. ಎದ್ದೆ ಹೇಳಾಗ ಆವಿ ಒದ್ರಿದ್ಲು. ಆಕೆ ಐದು ಕಾಯಿ ಕೊಟ್ಟು ಕೇರಿ. ಇವ ಇದು ಈಗ ಹಂಗೆ ಎರಡ್ರಿ ಉಂಡು ಹಾಲು ಹಾಕಿ ಉಣ್ಬೇಕಿಲ್ಲ ಅದನ್ನು.
ಅವ ಮಗ ಕಳ್ಸ್ಯಾನ ನೋಡಿವ, ಹಾಲು ಹಾಕಿ ತುಪ್ಪ ಹಾಕಿ ಕಳ್ಸ್ಯಾನ ನಾವು.
ಅಯ್ಯೋ ಯವ್ವ, ಅವ್ರು ತೆಗೆದ ಹಿಂಗೆ ಬೇ.
ಹ್ಞೂ ಆಕಿ ಒಂದು ಹೋಳ್ಗೆ ಹೊಡೆದು ಹಾಕು ತುಪ್ಪ ಹಾಕೊಂಡು
ಹ್ಞೂ ನನಗೆ ಎರಡು ಚಪಾತಿ ಮಾಡ್ಕೊಂಡು ಉಣ್ತೀನಿ. ಬರೀ ಸ್ನೇಹಿತರೆ, ಊಟ ಮಾಡ್ತೀವಿ. ಮಾರಿ ತಗೊಂಬಲ್ಲ. ಹೋಳ್ಗೆ ಮಾಡ್ಯಾರ ನಮ್ಮ ಬಿಸಿ ಬಿಸಿ ಚಪಾತಿ ಮಾಡಾಕತ್ತ ಸ್ನೇಹಿತರೆ. ರೊಕ್ಕ ಕೊಟ್ಟಾಳ ಅವಿ ಕಾಯಿ ಸುಲ್ಕೊಂಡ್ ಕಾಯಿ ಸುಲ್ ಹೊರಗೆ ಇಲ್ಲ ಈಗ ನಾ ನಮ್ಮ ಮಂದಿ ಬರ್ತಾರೆ ಬೇ. ಈ ಮೂರಾಗೈತಿ.
ಹೋಗ್ತೀನಿ ಬಾ.
ಐದಕ್ಕೆ ಹೋಗೋದನ್ನೇ, ಐದಕ್ಕೆ ಹೋಗೋಣ, ನಾಲ್ಕಕ್ಕೆ ಹೋಗೋಣ ದೇವ್ರ ನೋಡಕ್ಕ ಕಾಸ.
ನಾ ನಾಲ್ಕು ನಾಲ್ಕಕ್ಕೆ ಊರು ಕಸ ನೋಡಕ
ಹ್ಞೂ ನೀನು
ನೋಡ್ತೀನಿ ನಾನು ಬಂದು.
ಬಾ, ನೀನು ನಾನು ನೀ ಬರ್ಲಿಕ್ಕೆ ಹೋಗಲ್ಲ ನೋಡು ಬಿಡುವ, ನಾ ಹೋಗಲ್ಲ ಬರಲ್ಲ.
ನಾ ಜಾವ ಬರ್ತೀನಿ ನಡಿ.
ಹ್ಞೂ ಮತ್ತು ನೀ ಬರ್ಲಿಕ್ಕೆ ನಾ ಹೋಗೋದಿಲ್ಲ. ಬನ್ನಿ ಸ್ನೇಹಿತರೆ, ಅವ್ವ ಬಾ ವಲ್ಲ ಅಂತ ಮನೆ ಮಂದಿ ಮಾಮಾರು ಬರ್ತಾರೆ, ಏನು ಮಾಡ್ತಾರೆ ನಾ ಯಾವಾಗ ಹೂವು ಹಾಕಿಲ್ಲ ಬಂದಿದ್ದಲ್ಲ
ಒಂದ್ ಕಡೆ ಯಾರು ದೇವ್ರಿಗೆ ಹೋಗ್ಯಾಳ ಆಕಿ ಗದ್ದೆ ಗದ್ದೆ ಸಿದ್ದರಾಮಯ್ಯ ಗಡಿ ಕೊಡ.
ನಮ್ಮ ಮುಕ್ಕೊಂಡ ಅಕ್ಕಿನೇ ಎಬ್ಸಿದ್ದು ಬಂದು ಹೇಳಲ್ಲೇ ಜಾತ್ರೆ ದಿನ ಏನು ಮುಕ್ಕೋತಿ ಅಂತ.
ಹ್ಮ್
ಬನ್ನಿ ಸ್ನೇಹಿತರೆ, ಮಾರಿ ತಕ್ಕೊಂಡು ಊಟ ಮಾಡಾಗ ಮತ್ತೆ ಸಿಗ್ತೀನಿ ನಿಮ್ಗೆ.
ಗಂಟಿದ ಸುಲಿಯಲ್ಲವ ಇವು, ಆದ್ರೆ ನೀಟ್ರ ಸುಲಿತಿ ಕೈ ಕೈ ಅವು ಉಟ್ಟು ಹೆಂಗೆ ಹಿಡ್ಕೊ ಸಣ್ಣ ಏನು ಹಿಡ್ಕೊಮ್ಮ ಕೊಡಪ್ಪ ಬಿ ಒಗದಿ. ಅಲ್ಲಿ ಮಂಗಳೂರಾಗ ಹಿಂಗೆ ಸುಲಿದ ನಾವೇ. ಹಾಂ ಹಾಂ ಹ್ಞೂ ಬರೇ ಕೆಟ್ಟೆ ಬಿಟ್ಟಿರ್ತಾವ. ಆಯಿತು, ಕಾಯಿ ಚಲೋ ಇರ್ತಾರೆ ಸ್ನೇಹಿತರೆ, ಬರ್ತಾರ, ಬಂದವ್ರಿಗೆ ಕೊಡ್ತೀವಿ ರೀ. ನಾವು ಜಾತ್ರೆ ಸುಲಿದು ಹಚ್ಚಿರ ಆಗತ್ತೆ ರೀ, ಸುಲಿಯೋರಿಲ್ಲ. ಯಾಕಪ್ಪ ನನ್ನ ಜಾಕ್ ನೀ ಮುಕ್ಕೊಂದ್ಯಾ? ಊಟ ಮಾಡಮ್ ಬಾ. ಹಾಂ
ಪೆನ್ನು
ಪ್ಯಾನ್ ಊಟ ಮಾಡಮ್ ಬಾ. ಅದು ಉಣ್ ಬಾ, ಆಯ್ತು ಉಣ್ ಬಾ, ಹ್ಞೂ ಬಾ.
ಆಯ್ತು.
ಬನ್ನಿ ಸ್ನೇಹಿತರೆ, ಆವಿ ಒದ್ರಿದ್ಲು ಹೊರ್ಯಾಕ ಬಂದ್ವಿ. ಟೈಮ್ ನೋಡಿ ಮೂರು ಹತ್ತಾಗೇ ಬಿಡ್ತು ನೋಡಿ.
ಹಂಗೆ
ಶ್ರಾವಣಿ ಶ್ರಾವಣಿ ಅಂಗಿ ಜಗ್ತಾವ ನೋಡಿ. ಶ್ರಾವಣ ಕುಮಾರ ಮಾಮ ರೆಡಿ ಮಾಡ್ತಾನೆ ಹೋಗಲ್ಲಿ. ಯಾಕ ಯಾಕಲ್ಲ
ನಾ ಮಾಡಿ ತಗೊಂಡ್ರೆ ತಪ್ಪೇನು?
ಇದು ಅಂಗಿ ಯಾಕೆ ಹೊಸ ಅಂಗಿ ಜಾತ್ರೆಗೆ ಹೋಗಕತ್ರಿ? ನಿಮ್ಮ ತಮ್ಮಂದ ನೋಡಿ ಜಾತ್ರೆಗೆ. ಯಾ ನಾ ಹೋಗಲ್ಲ ಸ್ನೇಹಿತರೆ.
ಮಾಮನ್ ಜೊತೆ ಜಾತ್ರೆಗೆ ಹೋಗ್ತೀನಿ.
ಹಾಂ ಹಿಂದಕ್ಕೆ ಸರಿ
ನಾ ಗಾಡಿ ಹಾಕ್ತೀನಿ ಆಮೇಲೆ.
ನೋಡಿ ಸ್ನೇಹಿತರೆ, ಶ್ರಾವಣಿ ರೆಡಿ ಆಗ್ಯಾಳ. ಹಂಗಿದ ಡ್ಯಾನ್ಸ್ನ್ಯಾಗ ವಾಸ ವಾಸನೆ ಡ್ಯಾನ್ಸ್ನ್ಯಾಗ ತೊಯ್ದು ರೀ. ಮತ್ತು ವರ್ಷ ಆತು ಇಷ್ಟ ಇಟ್ಟು ಇದಾಗತ್ತಂತೆ ಇದನ್ನ ಹಾಕಿದ್ ನೋಡಿ ಸ್ನೇಹಿತರೆ. ನಮ್ಮ ಅಕ್ಕನೂ ರೆಡಿ ಆಗ್ಯಾವ ನೋಡಿ, ಇಲ್ಲೇ ಪೌಡ್ರಲ್ಲೇ ಮಾಡ್ದಾಗೈತು ಜಾತ್ರೆಗೆ ಹೋಗಾಕ. ನಾ ಹೋಗಲ್ಲ ಸ್ನೇಹಿತರೆ, ಜ್ವರ ಬಂದ ಮತ್ತೆ ಒಳ್ಳೆ ಹಂಗೆ ಇವರೇ ಹೋಗ್ತಾರೆ ನೋಡಿ. ಇವಕ್ಕೆ ರೆಡಿ ಮಾಡಿ ಮತ್ತೆ ಸಿಗ್ತೀನಿ ನಿಮ್ಗೆ. ನೋಡಿ ರೆಡಿ ಹಾಕತ್ತಾರ ನೋಡಿ ಸ್ನೇಹಿತರೆ.
ಹೆಂಗ್ ಮಾಡ್ತಾವಳ ಆಕಿ?
ಯಾಕ?
ಅಂತ ಕರೆದು ಮೂರ್ ಬರ್ತದಲ್ಲ
ಹ್ಮ್
ಲಗ್ನ ಮಾಡ್ಕೊತಾನಂತ್ರಿ ಆಕಿ ಹುಡುಗಾಟ ಮಾಡಕತ್ತಾನಾರ ಮಾಮ.
ವಾಲ್ಯ ಅಂತ ಆಕಿ.
ಆಕೆಯಾ ನೀ ಮೇಕಪ್ ಮಾಡ್ತೀನಿ ಅಂದ್ರೆ ಒಲೆ ಅಂದ ಶಿವು
ಇದು ಕೈಗೆ ಹಾಕೋದು ಏನು?
ಅಂದ ಹಾಕೋಬೇಡ ಬಿಡು, ಬಳಿ ಹಾಕಿನಿ ಹೂವು ಇಟ್ಕೋ ಶ್ರಾವಣಿ, ದಡ ಹೂವು ಕೊಟ್ಟು ಇಟ್ಕೋ. ನಮ್ಮ ಅಕ್ಕ ರೆಡಿ ನೋಡಿ. ನಾವು ನನ್ನ ಬ ನಂಗೆ ಜ್ವರ ಬಂದ ನಾವು ಹೋಗಲ್ರಿ, ಅದಕ್ಕೆ ಹೊಂಟ್ರ ಅವ್ರ ಕೈಯಾಗ ಫೋನ್ ಕೊಡ್ಬೇಕು ವಿಡಿಯೋ ಮಾಡ್ಕೊಂಬರಕ್ಕೆ.
ನಾ ಭಯ ಕೊಡೋದು
ಸ್ವಲ್ಪ ಮಾಡ್ಕೊಂಬ ನಮ್ಮ ಅಕ್ಕ ಶಾನೆ ಬಾ ಶಾನೆ ನಮ್ಮ ಅಕ್ಕ
ಬೇಕಾದ ಬರ್ರಿ.
ಬ ಹಂಗೆ ಆರಾಮಿಲ್ಲಲ್ಲ.
ಯಾರು ಮಾಡಿ
ಒಂದು ಹೊಸ ಅಂಗಿ ಹಾಕೊಂಡ ಅಂದಿ, ಹೊಸ ಅಂಗಿ ಹಾಕೊಂಬಂದು.
ಅವ್ವ ರಾಧಿಕಾ ವಿಡಿಯೋ ಮಾಡ್ಕೊಂಬರ್ತೀಯ? ಜಾತ್ರೆ ಚಂದಾಗ ಕ್ಲಿಯರಾಗಿ ವಿಡಿಯೋ ಮಾಡ್ಕೊಂಬರ್ಬೇಕಾ? ನಾ ಬರೋದಿಲ್ಲ, ಆರಾಮಿಲ್ಲಲ್ಲ. ಕೊಡ್ತೀನಿ ಫೋನ್ ಮತ್ತೆ ಏನೇನೋ ವಿಡಿಯೋ ಮಾಡ್ಕೊಂಡ್ ಮಾಡ್ಕೊಂಬ ಏನೋ ಒತ್ತಾಡಿದೆ ಅಂದ್ರೆ ನೋಡು.
ಯಾರು?
ಜಾತ್ರೆ ಫುಲ್ ರೆಡಿ ಆಕತ್ತ. ನಿಮ್ಮ ಮಮ್ಮಿ ರೆಡಿಗ ಎಲ್ಲ? ಮಮ್ಮಿ ಹಾಂ ದಡಮ್ಮ.
ಹಲೋ,
ಹಾಂ
ಬನ್ನಿ ಬನ್ನಿ, ರೆಡಿ ಆಗಿ ಬನ್ನಿ
ನಮ್ಮ ಆಂಟಿ ಫೋನ್ ಹಚ್ಚ ಸಣ್ಣ.
ಬನ್ನಿ ಬೇಗ.
ಬಾಯ್ ಮಾಡಿ ಎಲ್ಲರಿಗೆ.
ಎಲ್ಲಿಗೆ ಹೊಂಟ್ಯಪ್ಪ? ಯಾವ ಊರಿಗೆ ಬಂದಿ?
ಕೊಲ್ಲೂರಿ.
ಕೋರಿಗ? ಅಮ್ಮ ಬರಲ್ಲ ಜಾತ್ರೆಗೆ? ಅಮ್ಮ ಬರಲ್ಲ ಅಮ್ಮ, ನಾವು ಮನ್ಯಾಗ ಉಸುರು ಹೋರಿ ಅಮ್ಮ. ಏ ಲಿಪ್ಟಿಕ್ ಬಾ ಬಡ್ಕೋಬೇಡ ಅಮ್ಮಿ. ಹಾಂ ನೋಡ, ಅದೇ ಹೊಲಸು ಹಚ್ಚುತ್ತಿದ್ದಿ ನೀನು. ದಡ ಮಚ್ಚ ದಡ ಮಚ್ಚೋದು ಹೆಚ್ಚಾಕ ಅಂತ ನೀ ಹಚ್ಕೋಬಾರ್ದನ.
ಹೇಳ್ಬೇಡ.
ಅದನ್ನು ಸ್ವಲ್ಪ ಚಂದಾಗಿ ತಿದ್ಕೋ. ಏ ರಾಧಿಕಾ, ಹಚ್ಕೋಬಾರ್ದು ನೀನು ಆಕಿ ಹಿಂಗೂ ಸಣ್ಣಕ್ಕಾಗಿ ಗೊತ್ತಲ್ಲ. ಅದು ಏ ಸಿಂಪಲ್ ಆಗಿರ್ಬೇಕು, ಅದೇ ಚಂದ ಕಾಣತ್ತೆ. ಓರ ಲಿಪ್ಟಿಕ್ ಪಡ್ಕೊಂಡು ಪೌಡ್ರ ಬಡ್ಕೊಂಡು ಆಯಿ ಬರಲ್ಲ ನನಗೆ. ನಿನಗಪ್ಪ?
ಇಲ್ಲ.
ನಿನಗೂ ಆಯಿ ಬರಲಿಲ್ಲ? ನೀ ಯಾರ ಮಗ?
ನಿಮ್ಮದ.
ಹಾಂ, ಅದಕ್ಕೆ ಆಯಿ ಬರಲಿಲ್ಲ ನಿನಗೂ. ಅಕ್ಕಿ
ಅಕ್ಕಿಯ ಕೊಟ್ಟ.
ಅಕ್ಕಿ ಯಾರ ಮಗಳು?
ಬರೋದಲ್ಲ.
ಏನಂತ ಏನಾಗ್ತೀನಿ?
ಏನಾದ್ರಿ? ಕೊಡ್ತೀನಿ.
ಜಾತ್ರೆ ರೊಕ್ಕ ಕೊಟ್ಟ ಸುಮ್ಮನೆ ಶೋಭಾಕ್ ರಾಧಿಕಾ. ನಮ್ಮ ಅಮ್ಮ ರೊಕ್ಕ ಕೊಡಕತ್ತಾನ್ರಿ ರಾಧಿಕಾಗ. ನಮ್ಮ ನಮ್ಮ ದೊಡ್ಡಪ್ಪನ ಮಗಳು ಮಗಳು ನೋಡಿ ಮಂಜಕ್ಕ ಅಂತದಲ್ಲ ನಮ್ಮ ಅಕ್ಕ, ಅಕ್ಕನ ಮಗಳು ಸ್ನೇಹಿತರೆ. ಸವಣಿ ಬಾಯ್ಲಿ ಫೈನಲ್ ಹೆಂಗೆ ರೆಡಿ ಆಗಿ ತೋರ್ಸ್ ಬಾ.
ನಾಳೆಗೆಲ್ಲ ನಾಳೆ.
ನಿಮ್ಮ ಮಮ್ಮಿ ಕೈ ಕೊಡು ಕಳ್ಕೊಂಡ್ಯಾ
ಏ ನಡ್ರಿ, ಬರ್ರಿ, ಬಾ ಬರ್ರಿ ನಿಮ್ಮ ಅವ್ವನ.
ನಮ್ಮ ಅವನ್ಗೆ ಕೊಡಲ್ಲ.
ಚಿಗೋ ಐತಿ ಏನಾಗ್ಯದಂತ.
ಹಾ.
ನೋಡ.
ಚಿನ್ನಿ, ಏ ನಿಮ್ಮ ಅವ್ವ ಕರ್ಕೊಂಬ ಹೋಗ್ರಿ.
ನನ್ನ ತಮ್ಮನ ರೆಡಿ ಆದ. ಶಪ್ಪ ನೀನು ರೆಡಿ ಆದ್ಯಾ? ನನ್ನ ಮಗಳು ರೆಡಿ ಆದ್ಲು.
ಕರೆಕ್ಟಾಗಿ ಅವನು
ಹಾಂ
ನಾಚೆಗೆ.
ಹಾಂ.
ನಾಲ್ಕು ನಾಲ್ಕು ಹೆಸರು ಸರಿಯಾಗಿ ಹೊಡೆದ್ರು.
ಈಗ ರೆಡಿ ಬಾರ್ಲಿ, ಹಾಕಿ ಕೊಡ್ತೀನಿ.
ತಮ್ಮ ತಂಬ ಹೊಡೆದು.
ಹಾ ಸರಿ, ಹತ್ತೆ.
ಏ ಆಕಿನ ರೊಕ್ಕ ಬಿಡ, ಜಾತ್ರೆ ಕೊಟ್ಟನ್ ದಡಪ್ಪ.
ನಾಳೆ ಕೊಡ್ತೀನಿ ಇಲ್ಲಿ ಚಿಲ್ಲರೆ ಇಲ್ಲ. ಇಲ್ಲ ಹೋಗ್ತೀನಿ.
ನಾಳೆ ಜಾತ್ರೆ ಕೊಂಚೂರಿ ನಾ ತಗೊಂಡು. ನಾನು ತಣ್ಣ ತಣ್ಣ ಹಾಕತ್ತೈತವ, ಜ್ವರ ಬಂದು.
ಶಾವಪ್ಪನ ಅಲ್ಲಿ ದಡವ ಶಾವಪ್ಪನ ಅದ್ರಿ ಕೀಡೆ ಮಾಡ್ತಾವ ಇಲ್ಲಿ ಎಲ್ಲ ಮಾಡ್ತಾನೆ ಕೂತ್ರ ಆಕೆ. ನರಿ ನರಿ ಆಕಿ ಸಾಯಂಕಾಲ.
ಹ್ಮ್ ನಮ್ಮ ಫ್ಯಾಮಿಲಿ ಅಂತ ವಿಡಿಯೋ ಮಾಡ್ತಾವ.
ಹ್ಮ್ ಆಕಿ.
ಹಂಗೆ ಹ್ಞೂ ಚೀನಿನ ಹೇಳ.
ಸುಳ್ಯಾಗ ಹಚ್ಚಾವ ಅಲ್ಲಿ ಹೆಸ ಕಾಯಿ ಆಕಿ. ಈಗ ಅಲ್ಲದಾವ ಏನೀಗ ಸುದ್ಯಾಗ ಹತ್ತಾವ.
ಹಾಂ, ಮಂಜಾಕ್ ಬಂದಿಲ್ಲ ನಮ್ಮ ಅಕ್ಕ.
ಅಲ್ಲಿ ಬರ್ತಾ ಕಾಯ್ತಿದೆ.
ಇಲ್ಲ, ನಮ್ಮ ಹೋಗ್ಬಿಟ್ಟ ಮನ್ಯಾಗ ಚಾಯ್ ಬರ್ತಾ ಇರಲ್ಲ, ಬರ್ಲಾಕ ನೋಡಿ ಇಲ್ಲೇ.
ನೋಡಿ ಸ್ನೇಹಿತರೆ, ಈಕಿ ನಮ್ಮ ಅಣ್ಣ ಮಗಳು ನೋಡಿ. ಹಾಯ್ ಮಾಡ್ರಿ. ಈ ವೈನಿ ಮಗಳು ನೋಡಿಲಿತ್ತಲ್ಲ, ಆಕಿ ನಮ್ಮ ಅಕ್ಕರಿ, ಈಕಿ ವೈನಿ. ಇನ್ನ ಬೇಕು ಸಣ್ಣ ವೈನಿ ಅದ, ಇನ್ನ ಬೇಕು ಸಣ್ಣ ಅಕ್ಕ ಅದಾಳ. ನಮ್ಮ ದೊಡ್ಡಪ್ಪನ ಮಕ್ಕಳು ರೀ, ಇಬ್ರು ಗಂಡು ಮಕ್ಕಳು, ಇಬ್ರು ಹೆಣ್ಮಕ್ಳು, ಇಬ್ಬರು ವೈನಿಯರ್ ಅದಾರ, ಇಬ್ಬರು ಅಕ್ಕಾರ ಅದಾರ. ತೋರಿಸ್ತೀನಿ. ಅಣ್ಣರು ಅದಾರ, ಅವರು ಬಂದ್ರೆ ಅವ್ರನ್ನೂ ಕೂಡ ತೋರಿಸ್ತೀನಿ. ಹಾಯ್ ಮಾಡು. ಈಕ ಒಬ್ಬಾಕೆ ಹೆಣ್ಣು ಮಾಡ್ರಿ, ಮೂರು ಮಂದಿ ಗಂಡು ಮಕ್ಳಿಲ್ಲ, ಮೂರು ಮಂದಿ. ಏ ಇಲ್ಲಂದ್ರೆ ಫೋಟೋ ಹೊಡಿತೀನಿ. ಹಂಗೆ ಅಲ್ಲೊಬ್ಬ ಅದ ನೋಡ್ರಿ ನಮ್ಮ ಅಳಿಯ.
ಮತ್ ಇಬ್ರು ಮನ್ಯಾಗ.
ಇನ್ನು ಯಾಕೆ ಏರ್ಬಿನ್ ಬಿಚ್ಚದ ಹಾಕೊಂಡ್ ಮಾಡ್ತೀಯಮ್ಮ? ಎಲ್ಲ ತಯಾರಾಗಿ ಜಾತ್ರೆಗೆ ಹೊಂಟಾರ ನೋಡಿ ತೇರ್ ನೋಡಾಕ.
ಎಲ್ಲ.
ಪರಪ್ ಮತ್ತೆ ಇಲ್ಲ ಬರ್ಲವ, ಬರ್ಲಂತ ಬರ್ಲಂತ. ನೋಡಿ ಸ್ನೇಹಿತರೆ, ನಮ್ಮ ದೊಡ್ಡ ವೈನಿ ನೋಡಿ ಈಕಿ. ನಮ್ಮ ಊರು ಮನ್ಯಾಗ ಫಸ್ಟ್ ದೊಡ್ಡ ವೈನಿ ಈಕಿನೇ ರೀ. ಯಾಕನಾಗತ್ತೆ ಆಕಿ ನಮ್ಮ ಮನ್ಯಾಗ ನಮ್ಮ ಮೂರು ಫ್ಯಾಮ್ಲಿ ಒಳಗೆ ದೊಡ್ಡ ಅಕ್ಕ ಆಕಿನೇ ರೀ. ಹ್ಞೂ ನಿಮ್ಮ ಬರ್ಲಿಲ್ಲ ಅರದಕ್ಕ?
ಏ ರಾಧಿಕಾ, ಅವಾಗ ರೊಕ್ಕ ಇಸ್ಕೊಂಬ ಕೈಗೆ.
ಅಲ್ಲ, ಅತ್ತಿ ಸುಳ್ಯಾಕ ಅತ್ತಿ ಸೊಸಿ.
ನೀವರ್ಕೆ ಒಂದು
ಗಾಳಿ.
ಈಗ ಕೆಡ್ತಾವ ಈಗ ಅವು ಕೊಬ್ಬರಿನೂ.
ನೀ ಬಂದು.
ಏ ಹೊಂಟ್ರಿ ನಡಿ ನೀವು.
ರಾಣಿ ರೆಡಿಗೆ ಸ್ನೇಹಿತರೆ. ನಮ್ಮ ತಮ್ಮ ಫೋಟೋ ಹೊಡ್ಯಾಕತ್ತಾನ.
ಕಿಚ್ಚು ರೆಡಿ ಆಗ್ಯಾದ.
ಹಾಯ್ ಮಾಡು.
ಅಲ್ಲಿ ಬಾ ಇಡೋದಾಗ ಕುದಿ.
ನೋಡಿ ಸ್ನೇಹಿತರೆ, ಇವರಿಷ್ಟು ನಮ್ಮ ವೈನಿ ಮಕ್ಕಳು, ಸಣ್ಣ ವೈನಿ ಮಕ್ಕಳು.
ಸಸಿ ಎರಡು ಚಾಕ ಲತ್ತಕ್ಕ ಎರಡು.
ಇವ ಫಸ್ಟ್ ರೀ, ಅಲ್ಲಿಂದ ಸೆಕೆಂಡ. ಇಕ್ಕಿ ಮೂರನ, ಅವ ಮೂರು, ಈಕಿ ನಾಲ್ಕು.
ಬರ್ರಿ ಮತ್ತೆ ಹೊಂಟ್ರಿ ಎಲ್ಲಾರು ಹೋಗೋಣ. ನಡಿ ಬಾ ಅಂತ ಹೇಳಿ ಮಂಜಾಕ.
ಮೂರು ಗಂಡಿ ಮ್ಯಾಗ ಒಬ್ಬಾಕಿ ಹೆಣ್ಣು ಮಾಡ್ರಿ. ನಾಲ್ಕು ಮಂದಿ ಗಂಡು ಮಕ್ಳು ಆಡ್ರಿ, ಒಬ್ಬ ಫೇಲ್ ಆಗ್ಯಾನ್ರಿ.
ಕರಿಯ ಬಾರ್ಲ ಮಾಮ ಮಾತಾಡ್ಸಕ.
ಹ್ಞೂ ಹ್ಞೂ
ಮೂರು ಮಂದಿ ಗಂಡು ಮಕ್ಕಳು, ಈಕ ಒಬ್ಬಾಕಿ. ಯಾಕೆ ಹಾಕತಿ?
ಅವು ರೊಕ್ಕ ಕೊಡು.
ಡೈಲಿ ಕೋಳಿ ಜಾತ್ರೆ ಹಾಕೋಬೇಕಾ ನಿಮಗೆ?
ಹ್ಞೂ ನೋಡಿ ಅವ ನನ್ನ ಮೊಮ್ಮಕ್ಳು ಹೆಂಗೆ ನಿಂತಾರ, ನೀನೇ ನೋಡು.
ಕೊಡು. ಯವ್ವ, ನಿಮ್ಮ ಅಮ್ಮ ಮಾನ ಐವತ್ತು ರೂಪಾಯಿ ಇತ್ತು ಕೊಟ್ಟು ಬೈದ್ನಿಲ್ಲಪ್ಪ. ಇತ್ತ ಕೊಡ್ತೀನಿ ನಾನು, ಇತ್ತಂದ್ರೆ ಇದು ಮಾಡಲ್ಲ.
ಅದು ಇರಲ್ಲ ಬಿಡು.
ಆರಾಮಾಗ.
ಹಾಂ, ಅವನೇ ಬಾಹುಬಲಿ ಈಗ.
ಫಸ್ಟ್ ನೀವು.
ಫಸ್ಟ್ ಇವಾರಿ, ಸೆಕೆಂಡ್ ಅವಾರಿ.
ಬರ್ರಿ ಹೋಗೋಣ.
ನಮ್ಮ ಅಕ್ಕ ಬಂದ್ ನೋಡ್ರಿ.
ಅವ ದಪ್ಪ ಬಾ.
ಇಲ್ಲಿ ಹೆಂಗ್ ದಾಡ್ತಿ ಅಕ್ಕ? ಹಂಗಾದ ಬಾ, ವಿಡಿಯೋ ಮಾಡ್ಕೊಂಬಾಕ. ಹಾಂ, ನಮ್ಮ ಅಕ್ಕನ ಕೈ ಕೊಡ್ತೀನಿ ರೀ ಫೋನ್, ವಿಡಿಯೋ ಮಾಡ್ಕೊಂಬರ್ತಾ ತಯಾರಾಗಲ್ಲ. ಅಮ್ಮ ಕೊಡು, ನಾನು ರೊಕ್ಕಲ್ಲ, ಅಮ್ಮ ಕೊಡು.
ಇಲ್ಲಿ ನಿಂತ್ರ ಅಲ್ಲಿ ತನ ಬಂದ್ಕೇರು ಅಲ್ಲಿ.
ಇಷ್ಟು ಹಾಂ ಬರ್ತಿ ಈಚೆ ಕಡೆ ಅದ ಬರ್ತಿ, ಹೆಂಗೆ ಬರ್ತಿ? ಇವಾಗ ಐವತ್ತು ರೂಪಾಯಿ ಸಾಲ ಅಂತಕ್ಕ ನೂರು ರೂಪಾಯಿ ಬೇಕಾದ್ರೆ ಇಲ್ಲಿಗೆ ಜಾತ್ರೆ ಮಾಡಿಸ್ಬೇಕಂತ. ಇವಾಗ ಇಲ್ಲ ಹೋಗಮ್ಮ ಇಬ್ರಿಗೂ ಜಾತ್ರೆಗೆ.
ಈಗ ನಾ ಹೋಯ್ ನಾ ಅಂಗಡಿ ದುಡಿಯಾಕ ಇರ್ತೀನಿ.
ಆಲ ಹೋಗಮ್ಮ, ನನ್ನ ಜಾತ್ರೆ ನೀ ಮಾಡಿಸ್ಬೇಕಲ್ಲ ಅತ್ತಿಗೆ. ಇಲ್ಲಕ್ಕ
ನನಗ ರೊಕ್ಕ ಕೊಡ ಕೊಡಲಿ.
ಹ್ಞೂ,
ನನಗ ರೊಕ್ಕ ಕೊಡಲ್ಗೇರಿ ಈಗ.
ಮತ್ತ ನನ್ನ ಜಾತ್ರೆ ಮಾಡ್ಸಾರ ನೀನು
ನನಗ ನೀನ್ ಅಂಗಡಿಯಾಗ ಇರ್ತೀವಿ, ನಾ ಎಲ್ಲ ಜಾತ್ರೆ ಮಾಡಿ ಬರ್ತೀವಿ.
ಆಯಕ್ಕ. ಏ ಇಬ್ರು
ಅವಾಗ ಒಂದ್ ಅದು ಆಗತ್ತಾನ ದುಡ್ಡು ಬಾ ಅವ್ರ ಅಂಗಡ್ಯಾಗ.
ಇವನೇ ಸೈಲೆಂಟ್ ನೋಡ್ರಿ, ಇವನೇ ಇಷ್ಟ ನನಗೆ. ಸುಳ್ಳು ಯಾಕೆ ಆಗ್ಬೇಕು? ಒಬ್ಬರು ನನ್ನ ಜಾತ್ರೆ ಮಾಡ್ಸಲ್ಲ ಅಂತ ಮಾಡ್ಸಲ್ಲ.
ಏ ಮಾಳಪ್ಪನ.
ಯಾವಾಗ ಐವತ್ತು ರೂಪಾಯಿ ಕೊಡು ಕೊಡ.
ಅಲ್ಲ, ಅಲ್ಲಿ ಅವ್ರ ರಿಲೇಷನ್.
ನಾ ಇನ್ನೇ ಬಂದೆ, ನಾನು ಕೊಡ್ತೀನಿ ಸಾಲಿ ಹಾಸ್ಟೆಲ್ ಬಂದಾಗ. ಇವನು ಶ್ರಾವಣಿ ಸ್ಕೂಲಿಗೆ ಹೋಗ್ತಾನ ನೋಡಿ ಸ್ನೇಹಿತರೆ. ಇವ ನೀ ಎಲ್ಲತ್ತಿ?
ನಾವು ಊರಾಗ.
ಎಷ್ಟನತಿ ನೀನು?
ಆರು. ಏಳು ಏಳು.
ಅವ ಕರಿಯ ಧರಕ ಇದೆ.
ಆ ಜಾತ್ರೆ ಮಾಡ್ಸಾರ ರೊಕ್ಕ ಶೆಟ್ಕೊಂಡನ್ರಿ ಈಗ.
ತಂಗಿ ನೋಡು ಕರಿಯ.
ಆಕೆ ಮಾಮನ ಬೆನ್ನ ಹತ್ಯಾಳ್ರಿ.
ಹಂಗೆ ತಂದನ ತಂದನ್ ಟೀ ಶರ್ಟ್ ತಂದನ.
ಹಾಕೊಂಡು ಜಾತ್ರೆ ರೊಕ್ಕ ಕೊಟ್ರೆ ಹಾಕೋತಾರಂತ ಏನೀಗ
ವಲ್ರವ.
ಎಲ್ಲ ನಾನು
ಏ ನಡಿ ಮಂಜಾಕ ಹೋಗುಮ್ ನೈಟ.
ಅಲ್ಲ, ನಿಮ್ಮಿಬ್ರಿಗೆ ಒಪ್ಪತ್ತ, ಇವ್ರಿಬ್ರಿಗೆ ಒಪ್ಪತ್ತ, ಅದಕ್ಕೆ ಪಜ ಕರ್ತಾ ಹಾಕಿ ಬಾರ್ಲ ನೀನು.
ಬಾರ್ಲ ಪಜ್ಜ.
ನಿಮ್ಮಿಬ್ರು ಬೆಳಗ್ಗೆ ಒಪ್ಪತ್ ಬರ್ರಿ.
ಏ ದಡಪ್ಪ ಬಾ ಅಂತೆ ಫೋಟೋ ಹೊಡಿ ಬಾ.
ನೀವಿಬ್ರು ನಿಂದ್ರಿ ಈಗ, ಇವ್ರಿಬ್ರು ಅತ್ತೆ ಸಸಿ ನೀ ಬ ಏ ಬಾರ್ಲ ಕರಿಯ. ಯಪ್ಪ ಶಿವಪ್ಪ, ನಿನ್ ಮಗ ಸರಿಲ್ಲಪ್ಪ ಯಪ್ಪ. ಅತ್ತೆ ಹರ್ಕೊಂಡು ಅಂಜಾನವ.
ಇಲ್ಲಿ ಹೊಡಿ ಬಾ ನೀ.
ಏ ಕರಿಯ ನೋಡಲ್ಲ ಇಲ್ಲಿ.
ಅಲ್ಲಿ ನೋಡ್ಲಾ.
ಒಂದ್ ಮಾವಾಡಿದ್ದ ಆ ಕಡೆ ಮಾಡು. ಆ ಅಷ್ಟು ರೌಂಡ್ ಇಲ್ಲ. ನೋಡಿ ಫ್ರೆಂಡ್, ಇಲ್ಲ, ಶ್ರಾವಣಿ ಹೊಂಟ್ ನೋಡ್ರಿ ಜಿಗ್ಯಾಕ.
ಏ ಏನ ಕೊಟ್ಟೈತ್ರಕ್ಕ ಅವ್ ಅನ್ನಕತ್ತ ನೋಡ ಚಿನ್ಯ.
ಏ ಚಿನ್ನಿ, ಎದ್ ನಿಂದ್ರ, ಎದ್ ನಿಂದ್ರ. ಮಾಡತ್ನೇನ? ಏ ಹಾಯ್ ಮಾಡ್ರ.
ಏ ಹಾಯ್ ಮಾಡ್ರಲ್ಲೇ. ಹಾಡ್ತೀನಿ, ಆಮೇಲೆ ಕೊಡ್ತೀನಿ. ಬೇಡ ಈಗ ಕರ್ಕೊ, ಆಮೇಲೆ ಆಮೇಲೆ ಈಗ ಬರಮ್ಮ ಈಗ ಆಮೇಲೆ. ಈ ಕಡೆ ಇವ್ರ ಜೊತೆ ಬಸ್ ಸ್ಟ್ಯಾಂಡ್ ಅದ ಇಲ್ಲಿ ಯಾರು ಸಿಂಗಲ್ ಚಿನ್ನ ತಗೋ. ಚಿನ್ನ ಎಲ್ಲದನ?
ನೋಡಿ ಸ್ನೇಹಿತರೆ, ಜಾತ್ರೆಗೆ ಹೋಗಿ ಬಂದಾರ. ಇವಾಗ ಏನು ಮಾಡ್ಬೇಕಪ್ಪ? ಜಾತ್ರೆಗೆ ಹೋಗಿ ಬಂದು ಡ್ರೆಸ್ ಚೇಂಜ್ ಮಾಡಿದಿ?
ಹ್ಮ್
ಹಿಂದೆ ಸರಿ ಅಪ್ಪ, ಕಾಣಲ್ಲ ವಿಡಿಯೋದಾಗ. ಡ್ರೆಸ್ ಚೇಂಜ್ ಮಾಡಿದಿ? ನಮ್ಮ ಮಮ್ಮಿ ಒಂದತ್ತು ಬಿಡ್ತಾಳ, ಒಂದತ್ತನೇ ಆತ ನೋಡಿ.
ಹ್ಞೂ
ಬಜ್ಜಿ ಇಟ್ಟು ಕಳ್ಸ್ಯಾವ,
ಬಜ್ಜಿಟೋ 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 ಬಜ್ಜಿ
ಉಳ್ಳಾಗಡ್ಡಿ ಬಜ್ಜಿ. ನೀರು ಬಿಟ್ಟೈತೆ ನೋಡಿ ಮಸ್ತ. ಈಗ ಇದು ಇದು ಮೆಣಸಿನ್ಕಾಯಿ ಬಜ್ಜಿ ಮಾಡ್ಬೇಕ್ರಿ. ಮಾಮಾರು ಈರುಳ್ಳಿ ಬಜ್ಜಿ ತಿನ್ನಲ್ಲ, ಉಳ್ಳಾಗಡ್ಡಿ ಬಜ್ಜಿ ತಿನ್ನಲ್ಲ.
ಬಜ್ಜಿ ಬಜ್ಜಿಟೋ ಬಜ್ಜಿ.
ಇವರಿಗೆಲ್ಲ ಉಳ್ಳಾಗಡ್ಡಿ ಬಜ್ಜಿ ಇಷ್ಟ. ನೋಡಿ, ನೀರು ಇಟ್ಬಿಟ್ಟೈತಿ. ಇದು ಬಸಿಬೇಕೇನು ನೀರು? ಈ ಉಳ್ಳಾಗಡ್ಡಿ ಬಜ್ಜಿ ಮಾಡಿಲ್ಲ ಫಸ್ಟ್
ನಂತರ ಒಣ
ಬಜ್ಜಿ ಹಾಕಿ ಬರ್ತೀನಿ ಅಂದ್ರೆ
ನೆನಿಲಾಳೆ ನೆನಾಗ ಹಾಕ್ತೀನಿ ನಾನು.
ರೊಟ್ಟಿ ಉಂತಿಲ್ ಬೇ, ಹೋಳ್ಗೆ ಪಾಳಿಗೆ ರಗಡದವು.
ಯಾವ
ಗುಡ್ಯಾಗ ಉಂಡೇರಿ ಪ್ರಸಾದ
ಇಲ್ಲ.
ಬಜ್ಜಿ ಮಾಡ ಇಷ್ಟ.
ಯಮ್ಮ ಯಮ್ಮ
ಉಳ್ಳಾಗಡ್ಡಿ ಬಜ್ಜಿ ಬೇಕಾ, ಮೆಣಸಿನ್ಕಾಯಿ ಬಜ್ಜಿ ಬೇಕು?
ಏ ಮಾಡ ಇಟ್ಟಿ ತಡಿ ಏನಾರ ಕೈ.
ಮೆಣಸಿನ್ಕಾಯಿ ಮಜ್ಜಿಗೆ.
ಅವಾಗ ಯಾವ ಬೇಕು?
ನನ್ನ ಉಳ್ಳಾಗಡ್ಡಿ ಬೇಕು.
ಪಿ
ಮೇ ಮೇ ಉಳ್ಳಾಗಡ್ಡಿ.
ಮೆಣಸಿನ್ಕಾಯಿ ನಿನಗಮ್ಮ ಹಂಗೆ ಅದಕ್ಕೆ ಉಳ್ಳಾಗಡ್ಡಿನ ಹಾಕಿಬಿಡ್ತೀನಿ ನೋಡಿ ಸ್ನೇಹಿತರೆ.
ನನಗೆ ಉಳ್ಳಾಗಡ್ಡಿ.
ಈಗ ಎಣ್ಣೆ ಮಸ್ತ್ ಕಾದೈತ್ರಿ. ಈಗ ಎಣ್ಣೆ ಕಾದೈತಿ, ಈಗ ಬಜ್ಜಿ ರೆಡಿ ಆಗೈತೆ. ಸ್ವಲ್ಪ ನೀರು ಬಸಿ ಮಾಡ್ಬೇಕು, ನೀರು ಬಿಟ್ಟೈತೆ ನೋಡ್ರಿ, ಮಸ್ತ್ ನೀರು ಬಿಟ್ಟು ಬಿಟ್ಟೈತೆ ಅದು. ನೀರು ಬಸಿಬೇಕಾ?
ಹ್ಞೂ ಮಾಡಿ.
ಬಸಿನವ ನೀರೆಲ್ಲ ಬಸ್ ನೋಡಿ ಇಷ್ಟು ನೀರು.
ನಾಳೆ ಅಲ್ಲಿ ಗುಡಿಯಾಗ ಇರ್ತೈತೆ ಮುಂಜಾನೆ ಏನು ಮಾಡೋಣ ಬೇಡ, ಇಲ್ಲೇ ಇದ್ದಿದ್ದು ಉಣ್ಣಲಕ್ಕ. ನಾಳೆ ಮಧ್ಯಾಹ್ನ ಊಟ.
ನೋಡಿ ಸ್ನೇಹಿತರೆ, ಈ ಕಡೆ ಬಜ್ಜಿ ಕಾಂಡ ಬಜ್ಜಿ ರೆಡಿ ಆಗ್ಯಾವ್ರಿ. ಉಳ್ಳಾಗಡ್ಡಿವು ನಮ್ಗೆ ಗೊತ್ತಿಲ್ಲವ, ನಮ್ಗೆ ಚಲೋ ಆಗಲ್ಲ, ಬೇಡ. ನೋಡಿ ಮಸ್ತ್ ಉಳ್ಳಾಗಡ್ಡಿ ಬಜ್ಜಿ ರೆಡಿ ಆಗ್ಯಾವ. ಇನ್ನೂ ಸ್ವಲ್ಪ ಬೇಯ್ಬೇಕು ಸ್ನೇಹಿತರೆ. ಶ್ರಾವಣ ಏನ ಒಟ್ಟು ಹುಳ ಥರ ಮಾಡ್ತಾರೆ ನೋಡಿ ಶ್ರಾವಣ. ತಾಯಿ ನಿಮ್ಮಮ್ಮ ಬಜ್ಜಿ ಕೊಳೆ ಇನ್ನೂ ಕೊಳೆ. ನಿಮ್ಮಮ್ಮ
ನಮ್ಮ ನನಗ
ನಿಮ್ಮ ಅಕ್ಕಗಿಲ್ಲ, ನಿಮ್ಮ ಅಮ್ಮಗಿಲ್ಲ, ನಿನಗೆ ಒಬ್ಬರಿಗೆ ಹೇಳ್ರಿ.
ನನಗೊಬ್ಬ ನನಗೂ ಒಬ್ಬ ಮೂರು ಮಂದಿಗೆ
ಕೋಳಿ ತಗೋಬೇಕು ಇನ್ನೊಂದೆರಡು. ಹಾಲು ಕೊಳ್ಳೇನು ಎಮ್ಮೆ ಹಾಲು ಬಿಸಿ ಮಾಡಿ.
ಮಂದಿ.
ಎಮ್ಮೆ ಯಾರು ತಿಂದಾರ?
ಮತ್ತು ನಾ ಸುತ್ತತಿ ಎಲ್ಲಿಗೆ?
ಏ ಊಟ ನಡೀತಾ?
ಮಮ್ಮಿ ಮಾಡಿ ಮುಂಡೆ.
ಒಂದತ್ತು ಬಿಟ್ಟೆವ.
ಹ್ಞೂ
ರೊಟ್ಟಿ ಉಣ್ಣಕತ್ತಿಲ್ ಬೈ, ಚಪಾತಿ ಹೋಳಿಗೆ ಉಣ್ಬೇಕಿಲ್ಲ.
ಮಮ್ಮಿ ಮಾಡಿ ಮುಂಡೆ ಎಲ್ಲ ಐತಿ.
ಒಂದು ಹೋಳಿಗೆ ಉಂಡು ರೊಟ್ಟಿ ಉಂತಿ ಏನು?
ಮಮ್ಮಿ ಮಾಡಿ ಮುಂಡೆ.
ಬಜ್ಜಿ ಮಾಡ್ತೀನಿ ತಡಿ.
ಏ ಯವ್ವ, ಸರಿ ಯಪ್ಪ.
ನೋಡಿ ಸ್ನೇಹಿತರೆ, ಈ ಕಡೆ ಕಾಂಡ ಬಜ್ಜಿ ರೆಡಿ ಅದು ತೆಗೆದು ನೋಡಿ ಮಸ್ತ್ ಆತ.
ಹೋಗ್ಲಿ.
ಈ ಥರ ಉಳ್ಳಾಗಡ್ಡಿ ಬಜ್ಜಿ ನಂಗೆ ಭಾಳ ಇಷ್ಟ ರೀ, ನನ್ನ ಫೇವ್ರೇಟ್ ಬಜ್ಜಿ. ಅಕ್ಕ ಭಾಷೆ ಇಲ್ಲ ಅಂತ ಮಾಡಾಕತ್ತೀನಿ. ಈ ಕಡೆನೂ ಬಜ್ಜಿ ಹಾಕೀನಿ ರೀ, ಬೇಯಾಕತ್ತಾವ ನೋಡಿ. ನೀವು ನಾ ಮೆಣಸಿನ್ಕಾಯಿ ಬಜ್ಜಿ ಮಾಡಬೇಕು ಸ್ನೇಹಿತರೆ. ನಮ್ಮ ಅಕ್ಕ ಮಾಡ್ತಾರೆ ಮೆಣಸಿನ್ಕಾಯಿ ಬಜ್ಜಿ. ತಗೋ, ಟೇಸ್ಟ್ ಮಾಡಿ ಹೇಳ್ಬೇ ಬಜ್ಜಿ. ರೊಟ್ಟೆ ರೊಟ್ಟೆ ಗುಂಡು ಓ ಉಣ್ಣು ನೋಡ್ತೀನಿ ನೋಡಿ ಆಮೇಲೆ ಕೂಡ.
ಬರ್ರಿ. ಬರ್ರಿ.
ಹೆಂಗೆ ಟೇಸ್ಟ್ ಹೆಂಗೆ?
ಚಲೋ ಆಗ್ಯಾವ.
ನೀವು ಶ್ರಾವಣಿ? ಹ್ಞೂ.
ನಾಳೆ ತಗೊಂಡು ಹೋಗಿ.
ನೋಡಿ ಸ್ನೇಹಿತರೆ, ಬಜ್ಜಿ ಮಾಡಿ ಮತ್ತೆ ಸಿಗ್ತೀನಿ ರೀ. ಮೆಣಸಿನ್ಕಾಯಿ ಬಜ್ಜಿ ಹಾಕಿ ಮಾಡ್ತಿರ್ತಾ ಬಿಡ್ತಿರ್ತಾವ, ತೋರಿಸ್ತೀನಿ. ಮೆಣಸಿನ್ಕಾಯಿ ಬಜ್ಜಿ ಮಾಡಕ್ಕೆ ಸಿಗ್ತೀನಿ ರೀ ಮತ್ತೆ.